ಮೈಷುಗರ್ ಸಕ್ಕರೆ ಕಾರ್ಖಾನೆಯ ವಿರುದ್ಧ ಈಗ ನೌಕರರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಕಬ್ಬು ಬೆಳೆಗಾರರ ಹೋರಾಟವನ್ನ ನಾವು ಗಮನಿಸಿದ್ವಿ. ಈಗ ನೌಕರರು ಮೈಷುಗರ್ ಸಕ್ಕರೆ ಕಾರ್ಖಾನೆಯ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ. ಸರ್ಕಾರಿ ಸ್ವಾಮ್ಯದ ಏಕೈಕ ಸಕ್ಕರೆ ಕಾರ್ಖಾನೆ ಇದು. ಬಾಕಿ ವೇತನವನ್ನ ಪಾವತಿ ಮಾಡುವಂತೆ ಆಗ್ರಹಿಸಿ ಈಗ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇರೋದು. 2 ತಿಂಗಳಿಂದ ನೌಕರರಿಗೆ ಸಂಬಳವನ್ನ ನೀಡಿಲ್ಲ ಮೈಷುಗರ್ ಸಕ್ಕರೆ ಕಾರ್ಖಾನೆ. ಸಂಬಳ ಇಲ್ಲದೆ ಊಟಕ್ಕೂ ಪರದಾಡುವಂತಹ ಪರಿಸ್ಥಿತಿಯಲ್ಲಿ ಮೈಷುಗರ್ ನೌಕರರು. ಗುತ್ತಿಗೆ ಆಧಾರದ ಮೇಲೆ 250 ಕಾರ್ಮಿಕರು ದುಡಿತಾ ಇದ್ದಾರೆ. ಸಂಬಳದ ಜೊತೆಗೆ OT ಕೂಡ ನೀಡೋದ ಆಡಳಿತ ಮಂಡಳಿಯ ವಿರುದ್ಧ ಈಗ ನೌಕರರು ಬೀದಿಗಿಳಿದಿದ್ದಾರೆ.
ಪೆಟ್ರೋಲ್ಗೂ ಕೆಲಸ ಮಾಡ್ತಾ ಮೊದಲೆಲ್ಲ ತಿಂಗಳು ಕರೆಕ್ಟಾಗಿ ಕೊಡ್ತಾಯಿದ್ರು. ಮಧ್ಯೆ ಒಂದು ಸಾರಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಕೊಡ್ತಿದ್ರು. ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ. ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾಯಿದ್ರು ಸ್ಯಾಲ್ರಿನ. ಈ ಸರಿ ಎಲ್ಲ ಈಗ ಕ್ರಷಿಂಗ್ ಎಲ್ಲ ನಿಂತೋಗ್ತವಿಂದ ಈ ಸರಿ ಮಾತ್ರ 2 ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರೆ ಆರ್ಬಿಟಕ ನಾವು ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕೆ ಅಂತ ಇವ್ರು ಹೇಳ್ತಾರೆ. ಹಂಗಾಗ್ಲಾಗಿ ಅವರು ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ಅಂತ ದಾಖಲಾತಿ ಎಲ್ಲ ಕೊಟ್ಟವ್ರೆ.
ಆ ಕಡೆ ಈ ಕಡೆಯಿಂದ ಕಾರ್ಮಿಕರು ಸಫರ್ ಪಡ್ತಾ ಇದ್ದಾರೆ ಸರ್. ಆ ಕಡೆಯಿಂದ ಇಲ್ಲಿಂದ ಎಲ್ಲರಿಗೂ
ಇವರಿಬ್ಬರು ಮತ್ತಂದ್ರೆ ನಾವು ಕಾರ್ಮಿಕರು ದುಡ್ಡು ಇಲ್ದಾನೆ ಎಲ್ಲ ಪಾಪ ಹೊರಗಡೆಯಿಂದ ಬಂದಿರೋರು, ನಮ್ಮ ಲೋಕಲ್ ಜನ ಎಲ್ಲ ಸೇರ್ಕೊಂಡು ಅವ್ರಿಗೇನು ಪೆಟ್ರೋಲ್ಗೂ ದುಡ್ಡು ಇಲ್ವೇನೋ ಅಷ್ಟು ಇಕ್ಕಟ್ಟಲ್ಲಿ ಹುಡುಗರು ಕೆಲಸ ಮಾಡ್ತಾವೆ.
ಈ ಹೊರಗಡೆಯಿಂದ ಎಷ್ಟು ಜನ ಇದ್ದಾರೆ, ಲೋಕಲ್ ಎಷ್ಟು ಜನ ಇದ್ದಾರೆ?
ಈಗ ನಮ್ಮ ಲೋಕಲಲ್ಲಿ ಒಂದು 100 ಜನ ಇದ್ದೀವಿ, ಹೊರಗಡೆ ಅವರು ಒಂದು 150 ಜನ ಇದ್ದಾರೆ,
ಹೊರಗಡೆಯಿಂದ ಮಹಾರಾಷ್ಟ್ರ, UP ಇಂದ ಎಲ್ಲ ಕಡೆಯಿಂದಲೂ ಇದ್ದಾರೆ.
ಎಷ್ಟು ಜನ ಇದ್ದಾರೆ ಅವ್ರು? ಎಷ್ಟು ಜನ ಇದ್ದಾರೆ?
ಅವರೆಲ್ಲ 100-150 ಜನ ಇದ್ದಾರೆ.
ಅವರು 150 ಜನ ಇದ್ದಾರೆ
ಅವ್ರು 150 ಜನ ಇದ್ದಾರೆ. ನೀವು ಇಲ್ಲಿ ಲೋಕಲ್ ಅವರು?
150 ಜನ ಇದ್ದಾರೆ. ಲೋಕಲೇ 100 ಜನ ಇದ್ದಾರೆ.
ಎಲ್ಲ ಇದ್ರೆ. ಹಂಗಾಗ್ಲೇ 2 ತಿಂಗಳಿಂದ ನಮಗೆ ಸಂಬಳ ಕೊಡ್ತಾ ಇಲ್ಲ.
ನಮ್ಮ ಭಾರಿ ಸಫರ್ ಮಾಡ್ತಾ ಇದ್ದೀವಿ.
ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ.
ಈಗ ಒಂದ್ ತಿಂಗಳಿಂದ ಸ್ಯಾಲ್ರಿ ಆಗಿರ್ಲಿಲ್ವಲ್ಲ, ಅವಾಗೆಲ್ಲ ಕೇಳಲಿಲ್ವಾ ನೀವು?
ಅವರು
ಅವಾಗೆಲ್ಲ ಆರ್ಬಿಟಕ್ ಇಂದ ಕೇಳ್ತಾ ಇದ್ರು ಒಂದು ಹೆಚ್ಚಿನ ಸ್ವಲ್ಪ.
ಅವಾಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು, ಅವ್ರು ಹೇಳೋ ಟೈಮಿಗೆ ಕೊಟ್ಟರು.
ಶಿವಕುಮಾರ ಸ್ವಾಮಿಗಳ ಮೂರ್ತಿಯನ್ನ ಭಗ್ನಗೊಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಕಡೆಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರತಿಮೆ ವಿರೂಪಗೊಳಿಸಿದ ಕಿಡಿಗೇಡಿ ವಿರುದ್ಧ ಇದೀಗ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಬೆಂಗಳೂರಿನ ಗಿರಿನಗರದ ವೀರಭದ್ರ ನಗರದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದೀಪ್ತಿ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಆ ವ್ಯಕ್ತಿಯನ್ನ ಈಗ ಆಲ್ರೆಡಿ ಬಂಧಿಸಿದ್ದಾರೆ, ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಿದ್ದಾರೆ. ಪ್ರತಿಭಟನಾಕಾರರ ಆಗ್ರಹ ಏನು ಅಂತ ಹೇಳಿ?
ಈ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಆಗಬಾರ್ದು ಅನ್ನೋ ಒಂದು ವಿಚಾರ ಮುಂದಿಟ್ಕೊಂಡು ಇವತ್ತು ಪ್ರತಿಭಟನೆ. ಅಂದ್ರೆ 1ನೇ ತಾರೀಕಾದಂತಹ ಘಟನೆಯನ್ನ ಖಂಡಿಸಿ ಇವತ್ತಿಗೆ ಪ್ಲಾನ್ ಮಾಡಿದ್ರು ಕಿಡಿಗೇಡಿಯನ್ನ ಆದಷ್ಟು ಬೇಗ ಬಂಧಿಸಬೇಕು ಅಂತ. ಈಗ ಬಂಧನದ ಆದಂತಹ ಬೆನ್ನಲ್ಲೇ ರಕ್ಷಣೆ, ಇಂತಹ ಪ್ರತಿಮೆಗಳಿಗೆ ರಕ್ಷಣೆಗಳನ್ನ ಕೊಡಬೇಕು ಅಂತಾನು ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ಘಟನೆಯಿಂದ ಸಾಕಷ್ಟು ಜನಕ್ಕೆ ಬೇಜಾರು ಕೂಡ ಆಗಿದೆ. ಹೀಗಾಗಿ ಗಿರಿನಗರದ ವೀರಭದ್ರ ಸರ್ಕಲ್ ಏನಿದೆ ಅಲ್ಲೇ ಈ ಪ್ರತಿಮೆ ವಿರೂಪಗೊಳಿಸಲಾಗಿತ್ತು. ಸೊ ಅದೇ ಸ್ಥಳದಲ್ಲಿ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ರು. ವೀರಶೈವ ಮಹಾಸಭಾದಿಂದ ಅವರ ನೇತೃತ್ವದಲ್ಲಿ ಸಾಕಷ್ಟು ಜನ ಸೇರಿ ಈ ವಿಚಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ರು. ಸದ್ಯಕ್ಕೆ ಈಗ ಅವರ ಒತ್ತಾಯ ಇದೇ ಆಗಿದೆ. ಜೊತೆಗೆ ಪೊಲೀಸರು ಕೂಡ ಅಲ್ಲಿ ಬಿಗಿ ಭದ್ರತೆಯನ್ನ ಕೊಟ್ಟಿರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ.
ಹಾಸನದಲ್ಲಿ ಕಾಂಗ್ರೆಸ್ನಿಂದ ಸ್ವಾಭಿಮಾನಿ ಸಮಾವೇಶ ಇವತ್ತು ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಆದಿಯಾಗಿ ಹಾಸನಕ್ಕೆ ತೆರಳಿದ್ದಾರೆ. ಸಿದ್ದರಾಮಯ್ಯ ಅವರು ತೆರಳಿದ್ದ ಹೆಲಿಕಾಪ್ಟರ್ ಸಾಫ್ಟ್ ಲ್ಯಾಂಡಿಂಗ್ ಆಗಿಲ್ಲ. ಹೀಗಾಗಿ ಸಾಫ್ಟ್ ಲ್ಯಾಂಡಿಂಗ್ ಆಗದ ಪರಿಣಾಮ ಸಮಾವೇಶದ ಸ್ಥಳಕ್ಕೆ ಹೋಗಿ ಮತ್ತೆ ಹೆಲಿಕಾಪ್ಟರ್ ಬಂದಿದೆ. ಅಂದ್ರೆ ಸಮಾವೇಶದ ವೇದಿಕೆಯನ್ನ ಸುತ್ತಿದ ಬಳಿಕ ಹೆಲಿಕಾಪ್ಟರ್ನ ಮತ್ತೆ ಯಶಸ್ವಿಯಾಗಿ ಲ್ಯಾಂಡ್ ಮಾಡಲಾಗಿದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಸಮಾವೇಶಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹೆಲಿಕಾಪ್ಟರ್ ಮೂಲಕ ಹಾಸನಕ್ಕೆ ಆಗಮಿಸುತ್ತಿರುವಂತ ದೃಶ್ಯಗಳು. ಈ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಸಾಫ್ಟ್ ಲ್ಯಾಂಡಿಂಗ್ ಆಗ್ಲಿಲ್ಲ. ಸಾಫ್ಟ್ ಲ್ಯಾಂಡಿಂಗ್ ಆಗ್ಲಿಲ್ಲ ಅಂತ ಹೇಳಿ ಮತ್ತೆ ಅದೇ ಹೆಲಿಕಾಪ್ಟರ್ ಸಮಾವೇಶ ನಡೀತಾ ಇದ್ದ ವೇದಿಕೆಯನ್ನ ಒಂದು ಸುತ್ತು ಹೊಡೆದು ತದನಂತರ ಮತ್ತೆ ಲ್ಯಾಂಡ್ ಆಗಿದೆ.
ನೋಡಿ, ಸ್ವಾಭಿಮಾನಿ ಸಮಾವೇಶ ಇವತ್ತು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು, DCM DK Shivakumar, Parameshwar ಸೇರಿದಂತೆ ಅನೇಕ ಗಣ್ಯರು ಈ ಸಮಾವೇಶಕ್ಕಾಗಿ ಆಗಮಿಸಿದ್ದಾರೆ. ಸಮಾವೇಶ ಆರಂಭ ಆಗಿದೆ. ಸಮಾವೇಶ ಆರಂಭವಾದ ದೃಶ್ಯ, ವೇದಿಕೆ ಕಾರ್ಯಕ್ರಮಗಳ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಸಮಾವೇಶದ ಪೂರ್ವಕ್ಕೂ ಏನು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ರು, ಹೆಲಿಕಾಪ್ಟರ್ ಮೂಲಕ ಅವರು ಹಾಸನಕ್ಕೆ ಬರ್ತಾ ಇದ್ರು. ಆದ್ರೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಂತಹ ಹೆಲಿಕಾಪ್ಟರ್ ಸಾಫ್ಟ್ ಲ್ಯಾಂಡಿಂಗ್ ಆಗ್ಲಿಲ್ಲ. ಪರಿಣಾಮ ಮತ್ತೆ ಒಂದು ರೌಂಡ್, ಅಂದ್ರೆ ವೇದಿಕೆಯ ಸುತ್ತ ಒಂದು ರೌಂಡ್ ಹಾಕಿದ ಮೇಲೆ ಮತ್ತೆ ಅದನ್ನ ಯಶಸ್ವಿಯಾಗಿ ಲ್ಯಾಂಡ್ ಮಾಡಲಾಗಿದೆ. ಆ ದೃಶ್ಯಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ ಸಮಾವೇಶ ನಡೀತಾ ಇದೆ. ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಕಾಮಗಾರಿಯ ಬಗ್ಗೆ ಯಾರಿಗೂ ಸೀರಿಯಸ್ನೆಸ್ ಇಲ್ಲ. ಇದರಿಂದ ರೈತರು ಆಕ್ರೋಶ ಭರಿತರಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು SLO ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ ರೈತರು. ಬೀಳಗಿ ಕ್ರಾಸ್ ಬಳಿ ಹುಬ್ಬಳ್ಳಿ ಸೊಲ್ಲಾಪುರ ಹೆದ್ದಾರಿಯನ್ನ ಬಂದ್ ಮಾಡಿದ್ದಾರೆ. 5ರಿಂದ 6 ಕಿಲೋಮೀಟರ್ ವರೆಗೆ ಟ್ರಾಫಿಕ್ ಜಾಮ್ ಉಂಟಾಗಿದೆ ರೈತರ ಹೋರಾಟಕ್ಕೆ. ಬಾಗಲಕೋಟೆ DC ಕಚೇರಿಯ ಮುಂಭಾಗ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. 3 ದಿನಗಳಿಂದ ಹೋರಾಟ ಆಗ್ತಾನೆ ಇದೆ. ಆದರೆ ಸರ್ಕಾರ ಮಾತ್ರ ಹೋರಾಟದ ಬಗ್ಗೆ ಕಿಂಚಿತ್ತೂ ಕಾಳಜಿಯನ್ನ ವಹಿಸ್ತಿಲ್ಲ. ಅರ್ಥಾತ್ ಅವರ ಹೋರಾಟದ ಬಗ್ಗೆ ಯಾರು ಪ್ರಶ್ನೆಯನ್ನ ಮಾಡ್ತಾ ಇಲ್ಲ, ಬಂದು ಕೇಳ್ತಾ ಇಲ್ಲ ಸಮಸ್ಯೆ ಏನು ಅಂತ, ಅವರ ಸಮಸ್ಯೆಗೆ ಧ್ವನಿ ಆಗ್ತಾ ಇಲ್ಲ. ಹೀಗಾಗಿ ರಸ್ತೆಗಿಳಿದು ಹೋರಾಟವನ್ನ ತೀವ್ರಗೊಳಿಸಿದ್ದಾರೆ ಅನ್ನದಾತರು. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಗರ್ ಹುಕುಮ ಹಕ್ಕುಪತ್ರ ವಿತರಣೆ, ಬಗರ್ ಹುಕುಮ ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತ ರೈತರು ಎಷ್ಟು ದಿನಗಳಿಂದ ಈ ಬಗ್ಗೆ ಹೋರಾಟವನ್ನ ಮಾಡಿದ್ರು, ಸರ್ಕಾರಕ್ಕೆ ಆಗ್ರಹಿಸಿದ್ರು. ಫೈನಲಿ ಹಕ್ಕುಪತ್ರ ವಿತರಣೆಯ ಕೆಲಸ ಆಗ್ತಾ ಇದೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ಮಂಜೂರಾತಿ ಪತ್ರ ವಿತರಣೆ. ಶಿರಸಿಯಲ್ಲಿ ಕಂದಾಯ ಗ್ರಾಮಗಳ ಹಕ್ಕುಪತ್ರ ವಿತರಣೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಹಕ್ಕುಪತ್ರ ವಿತರಣೆಯನ್ನ ಮಾಡಿದ್ದಾರೆ. ಬಗರ್ ಹುಕುಂ ಸಾಗುವಳಿ ಚೀಟಿ ಪಹಣಿ.